ಖಾಸಗಿ ವ್ಯಕ್ತಿಗಳಿಂದ ಅರಣ್ಯ ವ್ಯಾಪ್ತಿಯೊಳಗಿನ ಮರಗಳ ಮಾರಣಹೋಮ. ಡೋಣಿ ತಾಂಡಾ–ಅತ್ತಿಕಟ್ಟಿ ಒಳರಸ್ತೆ ಅಗಲೀಕರಣ ಹೆಸರಿನಲ್ಲಿ ನೂರಕ್ಕೂ ಹೆಚ್ಚು ಗಿಡಗಳ ನಿರ್ಮೂಲನೆ. ಅರಣ್ಯ ಕಾಯ್ದೆ ಉಲ್ಲಂಘನೆ ಆರೋಪ. ತನಿಖೆಗೆ ಮುಂದಾದ ಅರಣ್ಯ ಇಲಾಖೆ. ಗದಗವಾಣಿ ಸುದ್ದಿಮೂಲ ಮುಂಡರಗಿ. ಗದಗ ಜಿಲ್ಲೆಯ ಮುಂಡರಗಿ ತಾಲ್ಲೂಕಿನ ಡೋಣಿ ತಾಂಡಾದಿಂದ ಅತ್ತಿಕಟ್ಟಿ ಗ್ರಾಮಕ್ಕೆ ಸಂಪರ್ಕಿಸುವ ಒಳರಸ್ತೆಯ ಅಗಲೀಕರಣ ಕಾರ್ಯವು ಇದೀಗ ಗಂಭೀರ ವಿವಾದಕ್ಕೆ ಕಾರಣವಾಗಿದೆ. ಯಾವುದೇ ಅಧಿಕೃತ ಅನುಮತಿ ಅಥವಾ ಪರಿಸರ ಅನುಮೋದನೆ ಇಲ್ಲದೆ ಅಲ್ಲಿನ ಕೆಲ ಖಾಸಗಿ ವ್ಯಕ್ತಿಗಳು ಜೆಸಿಬಿ ಯಂತ್ರ ಬಳಸಿ ರಸ್ತೆ ಅಗಲೀಕರಣ ಕೈಗೊಂಡಿದ್ದು, ಈ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ಮರಗಳು ಹಾಗೂ ಗಿಡಗಳನ್ನು ಬೇರು ಸಮೇತ ಕಿತ್ತು ಹಾಕಲಾಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಸ್ಥಳೀಯ ಗ್ರಾಮಸ್ಥರು ಹಾಗೂ ಪರಿಸರ ಪ್ರೇಮಿಗಳ ಪ್ರಕಾರ, ಈ ಮಾರ್ಗದ ಪಕ್ಕದಲ್ಲಿರುವ ಮರಗಳು ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಒಳಪಡುವವುಗಳಾಗಿದ್ದು, ಅವುಗಳನ್ನು ಕಡಿದು ಹಾಕಲು ಅಥವಾ ಕಿತ್ತು ಹಾಕಲು ಅರಣ್ಯ ಇಲಾಖೆಯ ಪೂರ್ವಾನುಮತಿ ಕಡ್ಡಾಯವಾಗಿರುತ್ತದೆ. ಆದರೆ ಈ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಜೆಸಿಬಿಯಂತಹ ಭಾರೀ ಯಂತ್ರೋಪಕರಣಗಳನ್ನು ಬಳಸಿ ಮರಗಳನ್ನು ನಿರ್ಮೂಲನೆ ಮಾಡಲಾಗಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪರಿಸರ ಸಮತೋಲನಕ್ಕೆ ಅಪಾಯ. ಡೋಣಿ ತಾಂಡಾ ಅತ್ತಿಕಟ್ಟಿ ಮಾರ್ಗದ ಪಕ್ಕದಲ್ಲಿದ್ದ ಈ ಮರಗಳು ಕೇವಲ ನೆರಳಿನ ಮೂಲ ಮಾತ್ರವಲ್ಲದೆ ಭೂಕ್ಷಯ ತಡೆ, ಜಲಸಂರಕ್ಷಣೆ ಹಾಗೂ ಜೀವ ವೈವಿಧ್ಯ ಸಂರಕ್ಷಣೆಗೆ ಮಹತ್ವದ ಪಾತ್ರ ವಹಿಸುತ್ತಿದ್ದವು ಎಂಬುದು ಪರಿಸರ ತಜ್ಞರ ಅಭಿಪ್ರಾಯ. ಈ ರೀತಿಯ ಅಚಾನಕ್ ಮತ್ತು ಅಕ್ರಮ ಮರ ಕಡಿತದಿಂದ ಪರಿಸರ ಸಮತೋಲನಕ್ಕೆ ತೀವ್ರ ಧಕ್ಕೆಯಾಗುವ ಸಾಧ್ಯತೆ ಇದೆ ಎಂದು ಅವರು ಎಚ್ಚರಿಸಿದ್ದಾರೆ. ಅರಣ್ಯ ಕಾಯ್ದೆ ಉಲ್ಲಂಘನೆಯ ಶಂಕೆ. ಅರಣ್ಯ ಇಲಾಖೆಯ ವ್ಯಾಪ್ತಿಯೊಳಗಿನ ಮರಗಳನ್ನು ಅನುಮತಿಯಿಲ್ಲದೆ ಕತ್ತರಿಸುವುದು ಅಥವಾ ಬೇರು ಸಮೇತ ಕಿತ್ತು ಹಾಕುವುದು ಭಾರತೀಯ ಅರಣ್ಯ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಹಾಗೂ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸೇರಿದಂತೆ ವಿವಿಧ ಕಾನೂನುಗಳ ಅಡಿಯಲ್ಲಿ ದಂಡನೀಯ ಅಪರಾಧವಾಗಿದೆ. ತಪ್ಪಿತಸ್ಥರ ವಿರುದ್ಧ ದಂಡ, ಜೈಲು ಶಿಕ್ಷೆ ಹಾಗೂ ಪರಿಹಾರ ವಿಧಿಸುವ ಅವಕಾಶ ಕಾನೂನಿನಲ್ಲಿ ಅಡಕವಾಗಿದೆ. ಅರಣ್ಯ ಇಲಾಖೆ ಸ್ಪಷ್ಟನೆ. ಈ ಕುರಿತು ಗದಗವಾಣಿ ಪ್ರಾದೇಶಿಕ ದಿನಪತ್ರಿಕೆ ಅರಣ್ಯ ಇಲಾಖೆಯ ಆರ್ ಎಫ್ ಒ ಮಂಜುನಾಥ ಮೇಗಳಮನಿ ಅವರನ್ನು ಸಂಪರ್ಕಿಸಿದಾಗ, ರಸ್ತೆ ಅಗಲೀಕರಣದ ನೆಪದಲ್ಲಿ ಕೆಲವರು ಗಿಡಗಳನ್ನು ಕತ್ತರಿಸಿರುವುದು ಹಾಗೂ ಕೆಲ ಗಿಡಗಳನ್ನು ಬೇರು ಸಮೇತ ಕಿತ್ತಿರುವುದು ಗಮನಕ್ಕೆ ಬಂದಿದೆ. ಈ ಸಂಬಂಧ ಇಲಾಖೆಯಿಂದ ಸ್ಥಳೀಯ ಪರಿಶೀಲನೆ ಸಹ ನಡೆಸಲಾಗಿದೆ. ಲಭ್ಯವಾದ ಮಾಹಿತಿಯ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಪತ್ರಿಕೆಗೆ ತಿಳಿಸಿದ್ದಾರೆ. ಸಾರ್ವಜನಿಕರಲ್ಲಿ ಆಕ್ರೋಶ, ನ್ಯಾಯದ ನಿರೀಕ್ಷೆ. ಈ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಹಾಗೂ ಪರಿಸರ ಹೋರಾಟಗಾರರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು, ಜೊತೆಗೆ ಕತ್ತರಿಸಲಾದ ಮರಗಳಿಗೆ ಬದಲಾಗಿ ಪುನರ್ವನೀಕರಣ ಹಾಗೂ ಪರಿಹಾರಾತ್ಮಕ ನಾಟಿ ಕಾರ್ಯ ಕಡ್ಡಾಯಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಅರಣ್ಯ ಸಂಪತ್ತಿನ ರಕ್ಷಣೆಗಾಗಿ ಸರ್ಕಾರ ಹಾಗೂ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂಬುದು ಸಾರ್ವಜನಿಕ.
ಇದು ಗದಗ ಜಿಲ್ಲೆ ಮುಂಡ್ರಗಿ ತಾಲೂಕು ಡೋಣಿ ತಾಂಡಾದ್ಲಿಂತ್ರ ಅತ್ತಿಕಟ್ಟಿ ಬರೋ ರಸ್ತೆ ಮಧ್ಯದಲ್ಲಿ ಡೋಣಿ ತಾಂಡಾದ ಹದ್ದಿನೊಳಗೆ ಬರುವಂಥ ಅರಣ್ಯ ಭೂಮಿಗೆ ಹೋಗುವಂಥ ರಸ್ತೆ ಒಳಗೆ ಸುಮಾರು ನೂರಾರು ಮರಗಳು, ಒಂದಲ್ಲ ಎರಡಲ್ಲ, ಸುಮಾರು ನೂರಾರು ಮರಗಳು ಜೆ ಸಿ ಬಿಲಿಂತ್ರ ಹಚ್ಚಿ ಕೆಡವ್ಯಾರ. ಯಾವಾಗ ನಿನ್ನೆ ಮೊನ್ನೆ ಒಂದು ಎರಡು ಮೂರು ದಿನದ ಹಿಂದೆ ಕೆಡವ್ಯಾರ. ಅರಣ್ಯ ಇಲಾಖೆ ಗಮನಕ್ಕೆ ಇದು ಇದ್ರೂ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸುಮಾರು ಒಂದು ನೂರು ಎರಡುನೂರು ದಿಣ್ಣೂರು ಮರನ ಹಾಕವನು ಹೆಚ್ಚು ಕಮ್ಮಿ. ಎಂತೆಂಥ ಮರ ಅಂದ್ರೆ ಒಂದು ಎಂಟೆಂಟು ಹತ್ತು ಹತ್ತು ವರ್ಷದ್ದು ಮರ ಕೆಡವ್ಯಾರ. ಇದು ಹೊಲವಾರಿಗೆ ಹೋಗೋ ರಸ್ತೆ. ಹೊಲವಾರಿಗೆ ಹೋಗೋ ರಸ್ತೆಗೆ ಯಾವುದೇ ತೊಂದರೆ ಇಲ್ಲದಂಥ ಗಿಡಗಳನ್ನು ಸುಮಾರು ನೂರಾರು ಮರಗಳನ್ನು ಕೆಡವ್ಯಾರ. ಅದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಇದನ್ನು ತಕ್ಷಣ ಈ ಕೆಲಸ ಯಾರು ಮಾಡ್ಯಾರ ಅವ್ರ ಮ್ಯಾಗ ಕಾನೂನು ಕ್ರಮ ಜರುಗಿಸ್ಬೇಕು. ಇಲ್ಲಂದ್ರೆ ಈ ಈ ಕ್ಷೇತ್ರ ಈ ಇದಕ್ಕೆ ಯಾರು ಬರ್ತಾರೆ ನೋಡು, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು. ಆ ಇರಾಣೆ ಒಳಗೆ ಅರಣ್ಯ ಇಲಾಖೆದೊಳಗೆ ಯಾರು ಅದಾರ ಅವ್ರು ಅಷ್ಟರಿಗೂ ಸಸ್ಪೆಂಡ್ ಮಾಡ್ಬೇಕು. ಅಲ್ಲಿ ಮಠ ಈ ವಿಡಿಯೋವನ್ನು ಜಾಲತಾಣದೊಳಗೆ ಹಾಕ್ರಿ ಇದನ್ನು.